ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಒಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
TATA Ace HT ಮಾಡಲ್ ಎಷ್ಟು?
ಸರ್, 18 ಮ್ಯಾನುಫ್ಯಾಕ್ಚರ್, 19 ರಿಜಿಸ್ಟ್ರೇಷನ್.
ಓನರ್ ಅಣ್ಣ?
Single owner.
Documents ಎಲ್ಲ ರನ್ನಿಂಗ್ ಇದಾವ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಆಗಿರೋ ಎಷ್ಟಾಗಿದೆ ಇದು?
ಸರ್, 1,14,000 ಆಗಿದೆ.
ಕಂಟೈನರ್ ಬಾಡಿ ಇದು?
ಹಾಂ, ಕಂಟೈನರ್ ಬಾಡಿ.
ಏನಪ್ಪ, ಲೋನ್ ಇದ್ರ ಕಂಪ್ನಿ ಕೊಡ್ತಾ ಇದೆಯಾ, ಓನ್ ಇದು?
ಕಂಪ್ನಿಗೆ ಸರ್, ಕಂಪ್ನಿಗೆ.
ಕಂಪ್ನಿ ಗಾಡಿನ, ಸ್ವಂತ ಗಾಡಿನ ಇದು?
ಇಲ್ಲ ಇಲ್ಲ, ಸ್ವಂತ ಗಾಡಿ, ಕಂಪ್ನಿಗೆ ಬಿಟ್ಟಿರೋದು.
ಕಂಪ್ನಿ ನೋಡ್ತಾ ಇದೆಯಾ?
ಹೌದು ಹೌದು.
ಓಕೆ, ಟೈರ್ಗಳನ್ನು?
ಟೈರ್ ನಾಲ್ಕು ಹೊಸ ಟೈರ್ ಇದೆ ಸರ್. ಬ್ಯಾಟ್ರಿ ಹೊಸದು ಹಾಕಿದ್ದೀನಿ. ಸರ್ವಿಸ್ ಅಲ್ಲಿ ಸರ್ವಿಸ್ ಆಗಿದೆ. ಇನ್ನೇನು ತೊಗೊಂಡವ್ರು ಓಡಿಸ್ಬೇಕಷ್ಟೇ ರೋಡ್ ಮೇಲೆ.
ಓಕೆ ಓಕೆ
ಆಮೇಲೆ ಕಟ್ಟೆ ಕೆಲಸ ಮಾಡಿಸಿದ್ದೀನಿ.
ಕಟ್ಟೆ ಕೆಲಸ ಆಗಿದೆಯಾ?
ಹಾಂ, ಏನು ಕೆಲಸ ಇಲ್ಲ ಗಾಡಿದು.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ ಸರ್, ಅದೇ ರಿಪೇರಿ ಇದೆ ಸರ್, ಹಾಕಿದ್ದೆ ರಿಪೇರಿ ಇದೆ, ಹಾಂ.
ಸಿಂಗಲ್ ಓನರು, 19 ಮಾಡಲು.
ಹೌದು ಸರ್.
ಲೊಕೇಶನ್ ಎಲ್ಲೈತ್ರ ಗಾಡಿ?
Sir, airport road, Chikkajala sir.
Airport ರೋಡಿಂದ?
Chikkajala.
Chikkajala.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3.70 ಹೇಳ್ತಾ ಇದ್ದೀನಿ. ಒಂದು 5-10 ಹೆಚ್ಚು ಕಡಿಮೆ ಮಾಡಿಬಿಡೋಣ ಫೈನಲ್.
3.70 ಹೇಳ್ತೀರಾ. ಮಾಡಲ್ ಎಷ್ಟಿದ್ರಿ?
18 ಮ್ಯಾನುಫ್ಯಾಕ್ಚರ್ ಸರ್, 19 registration.
Single owner.
Single owner.
3.70 ಹೇಳ್ತಿದ್ದೀರಾ?
3.70 ಹೇಳ್ತಾ ಇದ್ದೀನಿ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ನೀವು?
ಫೈನಲ್ ನೋಡಿ ಸರ್, 3.65 ಇಲ್ಲ 3.60ಕ್ಕೆ ಬಿಟ್ಬಿಡ್ತೀನಿ.
3.65 ಇಲ್ಲ ಮೂರು 3.60.
60. ಹೌದು.
ಓಕೆ, ಬೆಂಗಳೂರಲ್ಲಿ ಲೊಕೇಶನ್?
ಹಾಂ, ಬೆಂಗಳೂರು sir.
Bengaluru. Okay okay, update ಮಾಡ್ತೀವಿ ಗಾಡಿನ.
ಹಾಂ
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ್. ಆಗಲಿ ಸರ್, ಆಗಲಿ, ಮಾಡೋಣ sir.
Thank you, thank you.
Okay sir.